ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
vachanodaya ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
vachanodaya 35ನೆಯ ಕಾರ್ಯಕ್ರಮದಲ್ಲಿ ಶರಣರ ಕಾಯಕ ಸಿದ್ಧಾಂತದ ಸಾಮಾಜಿಕ ಆಧ್ಯಾತ್ಮಿಕ ಅರ್ಥ ಸಮಾನತೆ ಈ ಕುರಿತು ಮಾತನಾಡುತ್ತಾರೆ ಪ್ರೊಫೆಸರ್ ಸಿ.ವಿ. ಪಾಟೀಲ್, ನಿವೃತ್ತ ಪ್ರಾಧ್ಯಾಪಕರು, ಹರಿಹರ.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ,
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ,
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
ಆಡಿಕಾಲು ದಣಿಯವು ನೋಡಿ ಕಣ್ಣು ದಣಿಯವು, ಆಡಿಕಾಲು ದಣಿಯವು ನೋಡಿ ಕಣ್ಣು ದಣಿಯವು, ಹಾಡಿನಾಲಿಗೆ ದಣಿಯದು, ಹಾಡಿನಾಲಿಗೆ ದಣಿಯದು ಇನ್ನೇವೇ ನಿನ್ನೇವೇ, ಹಾಡಿನಾಲಿಗೆ ದಣಿಯದು ಇನ್ನೇವೇ ನಿನ್ನೇವೇ. ನಾ ನಿಮ್ಮ ಕೈಯಾರೆ ಪೂಜಿಸಿ ಮನದಣಿಯಲೊಲ್ಲದಿನ್ನೇವೇ ನಿನ್ನೇವೇ. ಕೂಡಲ ಸಂಗಮ ದೇವ ಕೇಳಯ್ಯ, ನಿಮ್ಮ ಉದರ ತ್ವಗಿದಾನು ಹೋಗುವ ಭರವೆನಗೆ, ನಿಮ್ಮ ಉದರ ತ್ವಗಿದಾನು ಹೋಗುವ ಭರವೆನಗೆ. ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ,
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
12ನೇ ಶತಮಾನದಲ್ಲಿ ಬಸವಣ್ಣನ ನೇತೃತ್ವದಲ್ಲಿ ಜರುಗಿದ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ಸಾಹಿತ್ಯಿಕ ಆಂದೋಲನವು ಇಡೀ ಭಾರತದ ಚರಿತ್ರೆಯಲ್ಲಿ ವಿಶಿಷ್ಟವಾದದ್ದು ಮತ್ತು ಮಹತ್ವವಾದದ್ದು. ಜಿಡ್ಡುಗಟ್ಟಿದ ಹಳೆ ಸಂಪ್ರದಾಯಗಳಿಂದ, ಮೂಢನಂಬಿಕೆಗಳಿಂದ ತಮ್ಮನ್ನು ಬೇರ್ಪಡಿಸಿಕೊಂಡು ಆರೋಗ್ಯಪೂರ್ಣವಾದ ಹೊಸ ಸಮಾಜಕ್ಕಾಗಿ ಹಂಬಲಿಸಿದವರು. ಶರಣರು ಜನಜೀವನದಲ್ಲಿ ಒಂದು ಅದ್ಭುತವಾದ ವಿಚಾರ ಕ್ರಾಂತಿಯನ್ನೇ ಜಾಗೃತಗೊಳಿಸಿದವರು. ಸಮಾಜದ ಸರ್ವರ ಏಳಿಗೆಗಾಗಿ ಬೇಕಾದಂಥ ನವೀನ ವಿಚಾರಗಳನ್ನು ಚರ್ಚಿಸಿ ಅವುಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅವುಗಳ ಜೊತೆಗೆ ಪ್ರಯೋಗಗಳನ್ನು ಪ್ರಾಮಾಣಿಕವಾಗಿ ಮಾಡಿದವರು. ಹಿಂದೆಂದೂ ಕಂಡರಿಯದಂಥ ಕ್ರಾಂತಿಕಾರಕ ಚಳುವಳಿಯ ಜೊತೆ ಜಾತಿ, ಲಿಂಗ, ವರ್ಗ ಭೇದವಿಲ್ಲದೆ ಸಮಾಜದ ಎಲ್ಲ ವರ್ಗಗಳಿಂದ ಸಹಸ್ರಾರು ಜನ ಸೇರಿಕೊಂಡು ಬದುಕಿನ ನೋವು, ಸಂಕಟ, ಶೋಷಣೆ, ಸರ್ವಾಧಿಕಾರ, ಭ್ರಷ್ಟಾಚಾರ, ಗುಲಾಮಗಿರಿ, ಬಡತನ, ಹಸಿವು, ದಾರಿದ್ರ್ಯ, ಅಸಮಾನತೆ, ಮೂಢನಂಬಿಕೆ ಮತ್ತು ಜಾತ್ಯಂಧತೆ ಮುಂತಾದ ಸಾಮಾಜಿಕ ಅನಿಷ್ಟಗಳಿಲ್ಲದ ನೂತನ ಸಮಾಜ ರಚನೆಗೆ ಹುಟ್ಟು ಹಾಕಿದವರು. ಈ ತೆರನಾದ ಆರೋಗ್ಯಕರವಾದ ಎಚ್ಚರಿಕೆಯ ಹೋರಾಟದ ಬದುಕನ್ನು ರೂಪಿಸಲು ಅವರು ಆಯ್ದುಕೊಂಡ ಮಾಧ್ಯಮ ವಚನ ರಚನೆಗಳು. ವಚನ ಇದರ ಅರ್ಥವನ್ನು ನಿರ್ಣಯಾತ್ಮಕವಾಗಿ ಒಪ್ಪಿಕೊಳ್ಳುವುದಾದರೆ, ವಚನಕಾರರೇ ಆದ ಚನ್ನಬಸವಣ್ಣವರು ತಿಳಿಸಿದಂತೆ ಆತ್ಮತೃಪ್ತಿಯನ್ನು ಅರಿಯಬಲ್ಲಡೆ ವಚನ ನೋಡ ಎಂಬ ವಚನಕಾರರು ಅಂದು ಸೃಷ್ಟಿಸಿದ ರಾಜಕೀಯ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಬದಲಾವಣೆಗಳು ಇಂದು ಕೇವಲ ಅಭ್ಯಾಸ ಮಟ್ಟದ ಕುತೂಹಲವಾಗಿ ಉಳಿಯದೆ ಅದರ ಆಚೆಗೂ ಅವುಗಳನ್ನು ವಾಸ್ತವದ ನೆಲೆಯಲ್ಲಿ ಅರ್ಥೈಸುವ ಪ್ರಯತ್ನಗಳು ನಡೆದಿವೆ ಹಾಗೂ ಇಂದೂ ನಡೆಯುತ್ತಿವೆ. ಮೂಲಭೂತವಾಗಿ ನೋಡಿದರೆ ಸಾಮಾಜಿಕ ಬದಲಾವಣೆ ಅಂದರೆ ಸಮಾಜ ರಚನೆಯಲ್ಲಿನ ವ್ಯತ್ಯಾಸ ಎನ್ನುವ ಹ್ಯಾನರಿ ಜಾನ್ಸನ್ನ ಮಾತುಗಳ ಹಿನ್ನೆಲೆಯಲ್ಲಿ ಸಮಾಜ ಒಳಗೊಳ್ಳುವ ಎಲ್ಲ ಅಂಶಗಳಲ್ಲೂ ಬದಲಾವಣೆ ಆಗುವುದು ಸಮಗ್ರ ಬದಲಾವಣೆ ಎನಿಸಿಕೊಂಡರೆ, ಸಮಾಜ ಜೀವನದ ಯಾವುದಾದರೂ ಒಂದು ಅಂಶದಲ್ಲಾದ ಬದಲಾವಣೆಯೂ ಕೂಡ ಸಾಮಾಜಿಕ ಬದಲಾವಣೆ ಎನಿಸಿಕೊಳ್ಳುತ್ತದೆ. ವಚನಕಾರರು ತಮ್ಮ ಕನಸಿನ ಸಮಾಜದ ಸಮಗ್ರ ಬದಲಾವಣೆಗೆ ಬಳಸಿಕೊಂಡ ಪ್ರಮುಖ ನಾಲ್ಕು ತತ್ವಗಳೆಂದರೆ ಲಿಂಗತತ್ವ, ಕಾಯಕ ತತ್ವ, ದಾಸೋಹ ತತ್ವ ಮತ್ತು ಪ್ರಸಾದ ತತ್ವಗಳು. ಈ ನಾಲ್ಕು ತತ್ವಗಳನ್ನು ಶರಣರು ತಮ್ಮ ನಡೆ ನುಡಿಗಳಲ್ಲಿ ಅಳವಡಿಸಿಕೊಂಡು ಅವುಗಳನ್ನು ಮೊದಲು ತಮ್ಮ ಬದುಕಿನಲ್ಲಿ ಪ್ರಯೋಗಿಸುವ ಮೂಲಕ ತಮ್ಮ ಜೀವನವನ್ನು ಪ್ರಯೋಗ ಕುಲುಮೆಯಾಗಿಸಿ ಸಮಾಜಕ್ಕೆ ನಿದರ್ಶನಗೊಳಿಸಿದರು. ಇಷ್ಟಲಿಂಗ ಪೂಜೆ ವರ್ಣಭೇದವನ್ನು ಒಡೆದು ಹಾಕಿ ಸಮಾಜದಲ್ಲಿ ಸರ್ವರನ್ನು ಸಮಾನತೆಯ ನೆಲಗಟ್ಟಿಗೆ ತಂದರೆ, ಕಾಯಕ ನಿಷ್ಠೆ ವರ್ಗಭೇದವನ್ನು ಹೊಡೆದು ಹಾಕಿ ಕ್ರಿಯಾಶೀಲತೆಗೆ ದೈವಿ ಮಾಧ್ಯಮವಾಗಿ ಆರ್ಥಿಕ ಸಮಾನತೆಗೆ ಸುವರ್ಣ ಮಾರ್ಗವನ್ನು ನಿರ್ಮಿಸಿತು. ಸಮಾಜದಲ್ಲಿನ ಸಾಮಾಜಿಕ ನೆಲೆಯನ್ನು ಅದರ ಮೂಲೋತ್ಪಾಟನೆ ಮಾಡಲು ಶರಣರು ಕಾಯಕವೆಂಬ ಹೊಸ ಆರ್ಥಿಕ ಆಧ್ಯಾತ್ಮಿಕ ತತ್ವಗಳ ಮೂಲಕ ಶ್ರಮಕ್ಕೆ ಅಂದರೆ ದುಡಿಮೆಗೆ ಗೌರವ ಭಾವನೆಯೊಂದಿಗೆ ಪೂಜ್ಯತೆಯನ್ನು ತಂದುಕೊಟ್ಟರು. ಇದರಿಂದ ಇಡೀ ಜಗತ್ತು ಎಂದೂ ಕಂಡರಿಯದ ಹೊಸ ಆರ್ಥಿಕ ವ್ಯವಸ್ಥೆಯೊಂದಿಗೆ ಮುಖಾಮುಖಿಯಾಗುವಂತಾಯಿತು. ಕಾಯಕ ಎಂಬುದು ಕಾಯ ಎಂಬ ಶಬ್ದದಿಂದ ಸಾಬೀತಾಗಿದ್ದರೂ ಶರಣರು ಇದಕ್ಕೆ ವಿಶಿಷ್ಟ ಅರ್ಥವನ್ನು ಕಲ್ಪಿಸಿ ಕಾಯಕವನ್ನು ವೃತ್ತಿ ಚೈತನ್ಯಗೊಳಿಸಿದರು. ಈ ತತ್ವದ ಮೂಲಕ ಶರಣರು ಐಹಿಕ ಜೀವನದ ಬಗ್ಗೆ ಇದ್ದ ತಿರಸ್ಕಾರ ಭಾವನೆಯನ್ನು ಹೊಡೆದೋಡಿಸಲು ಕಾಯಿಕ ತತ್ವವನ್ನು ಅಂದಿನ ಸಾಮಾಜಿಕ ವ್ಯವಸ್ಥೆಯಲ್ಲಿ ಪ್ರಯೋಗ ಮಾಡಿ ಅದರಿಂದ ನಿರೀಕ್ಷಿತ ಫಲವನ್ನು ಕಂಡರು. ಕಾಯಕ ಮೂಲಕ ಇಲ್ಲಿ ಸಲ್ಲುವ ಬಗೆಯನ್ನು ಬೋಧಿಸಿ ಅಲ್ಲಿಯೂ ಸಲ್ಲುವ ಹಾಗೆ ಮಾಡಿದವರೇ ಶರಣರು. ಕಾಯಕವೆಂಬುದು ಚನ್ನಬಸವಣ್ಣವರ ದೃಷ್ಟಿಯಲ್ಲಿ ಕಾಯಕ ಎಂಬುದು ತನು ಮನ ಬಳಲಿನಲ್ಲಿ ತಂದು ದಾಸೋಹ ಮಾಡುವುದು. ಅಂದರೆ ಜೀವನ ನಿರ್ವಹಣೆಗೆ ದೇಹ ಮನಸ್ಸುಗಳ ಪರಿಶ್ರಮದಿಂದ ಹಣವನ್ನು ಸಂಪಾದಿಸಿ ದಾಸೋಹ ಮಾಡಬೇಕು ಎಂಬ ಸಂದೇಶದ ಮೂಲಕ ಚಲನೆಗೆ ಬಂದ ಹೊಸ ಬಗೆಯ ಆರ್ಥಿಕ ಸೂತ್ರಗಳು ಸಾಮಾಜಿಕ ಹಾಗೂ ಸಾರ್ವಜನಿಕವಾಗಿ ಅನುಷ್ಠಾನಗೊಂಡು ಆರ್ಥಿಕ ಸಮಾನತೆಗೆ ಭಾಷೆ ಬರೆದವರು ಹಾಗೂ ಅವರು ರಚಿಸಿದ ವಚನಗಳು ಸಮಗ್ರ ಸಾಮಾಜಿಕ ಬದಲಾವಣೆಯಾಗುವುದು ಅರ್ಥ ಸಮಾನತೆ ಪಾತಳಿಯಲ್ಲಿ ಎಂಬ ತತ್ವವನ್ನು ಬಲ್ಲವರಾಗಿದ್ದರು. ಆರ್ಥಿಕ ಬೆಳವಣಿಗೆ ಹಾಗೂ ಅದರ ಸಮಾನ ಹಂಚಿಕೆ ಯಾವುದೇ ಒಂದರ ಗುರಿ ಎಂದು ಪರಿಗಣಿಸಪಡುವುದಿಲ್ಲ, ಅದು ಉಳಿದ ಗುರಿಗಳನ್ನು ಪೂರೈಸುವ ಸಾಧನವಾಗಿದೆ ಎಂಬುದನ್ನು ಅವರು ಕಾಯಕ ತತ್ವದ ಮೂಲಕ ಪ್ರಯೋಗಿಸಿ ತೋರಿಸಿದರು. ಸಾಮಾಜಿಕ ಬದಲಾವಣೆಯ ಅಂತಿಮ ಗುರಿ ಯಾವುದೇ ಇದ್ದರೂ ಆರ್ಥಿಕ ಬೆಳವಣಿಗೆ ಹಾಗೂ ಅದರ ಸಮಾನ ಹಂಚಿಕೆ ಅತ್ಯವಶ್ಯಕವಾದುದು ಎಂಬ ಆರ್ಥಿಕ ಸಮಾನತೆಯ ಮನೋಧರ್ಮವನ್ನು ಸಾಮಾಜಿಕವಾಗಿ ಬಿತ್ತಿ ಅದರಿಂದ ತುಂಬ ಹುಲುಸಾದ ಬೆಳೆಯನ್ನು ಕೂಡ ಬೆಳೆದವರು. ಯಾವುದೇ ಒಂದು ವ್ಯಕ್ತಿಯು ಆರ್ಥಿಕ ಗಳಿಕೆಯ ಜೊತೆಗೆ ಆಧ್ಯಾತ್ಮಿಕ ಸಾಧನೆಗೆ ಒಂದು ಪ್ರಬಲ ಮಾರ್ಗವಾಗಬೇಕೆಂಬುದೇ ಶರಣರ ಆಶಯವಾಗಿತ್ತು. ಇದು ಸಾಧ್ಯವಾಗುವುದು ಕಾಯಕ ತತ್ವದ ಮೂಲಕವೇ. ದುಡ್ಡಿನ ತಾಯಿಯಾದ ಪ್ರತಿಯೊಂದು ದುಡಿಮೆಯೂ ತನ್ನಿಂದ ತಾನೇ ಪವಿತ್ರವಾಗಿದೆ. ಕಾಶಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಕ್ಕಿ ಸಾಲಿಗನಾದ, ವೇದವನ್ನು ಓದಿ ಹಾರುವನಾದ ಎಂದು ಹೇಳುವಲ್ಲಿ ದೈಹಿಕ ಶ್ರಮಕ್ಕಿಂತ ಮಾನಸಿಕ ಶ್ರಮ ಶ್ರೇಷ್ಠವೆಂದಾಗಲಿ, ದೈಹಿಕ ಶ್ರಮದಲ್ಲೇ ಒಂದಕ್ಕಿಂತ ಮತ್ತೊಂದು ಶ್ರೇಷ್ಠವೆಂದಾಗಲಿ ಭಾವಿಸಕೂಡದು. ಪ್ರತಿಯೊಂದು ದುಡಿಮೆಗೂ ಅದರದೇ ಆದ ಶ್ರೇಷ್ಠತೆ ಇರುತ್ತದೆ ಎಂಬುದನ್ನು ಶರಣರ ದೃಷ್ಟಿಯಾಗಿತ್ತು. ದೇವಸಹಿತ ಭಕ್ತರ ಮನೆಗೆ ಬಂದಡೆ ಕಾಯಕ ಯಾವುದೆಂದು ಬೆಸಗೊಂಡಡೆ ನಿಮ್ಮಾಣೆ ನಿಮ್ಮ ಪುರಾತನ ರಾಣೆ ತಲೆದಂಡ ತಲೆದಂಡ ಎನ್ನುವ ಈ ವಚನದಲ್ಲಿ ಧ್ವನಿತವಾಗುವುದು ಶ್ರೇಷ್ಠತೆ ಅಶ್ರೇಷ್ಠತೆಗಿಂತ ತಾವು ಮಾಡುತ್ತಿದ್ದ ವೃತ್ತಿಗಳೆಲ್ಲವೂ ಕಾಯಕ ಮಟ್ಟಕ್ಕೇರಿಸಿ ಆರ್ಥಿಕ ಸಮಾನತೆಯನ್ನು ತರುವುದೇ ಆಗಿದೆ. ಶರಣರ ಕಾಯಕ ಸಿದ್ಧಾಂತವು ಬರೀ ಆರ್ಥಿಕ ಸಮಾನತೆಯ ಸಿದ್ಧಾಂತದ ಮೇಲೆ ನಿಂತಿದ್ದರೆ ಅದು ಜನರ ಮನಸ್ಸನ್ನು ಅಷ್ಟು ಆಳವಾಗಿ ಹೋಗುತ್ತಿರಲಿಲ್ಲವೇನೋ. ಏಕೆಂದರೆ ಲೌಕಿಕ ಅಭಿವೃದ್ಧಿಯನ್ನು ಗುರಿಯನ್ನಾಗಿಟ್ಟುಕೊಂಡರೂ ಮನುಷ್ಯನ ಆಂತರಿಕ ತುಡಿತಕ್ಕೆ ಸ್ಪಂದಿಸುವುದು ಕಡಿಮೆ. ಇದಕ್ಕೆ ಹಲವು ಇಂದಿನ ಸಿದ್ಧಾಂತಗಳನ್ನು ಉದಾಹರಿಸಬಹುದು. ಕಾಯಕ ಆರ್ಥಿಕ ತತ್ವಕ್ಕೆ ಧಾರ್ಮಿಕ ಆಧ್ಯಾತ್ಮಿಕ ಸಂಸ್ಕಾರದ ಹಿನ್ನೆಲೆಯನ್ನು ಒದಗಿಸುವ ಮೂಲಕ ಕಾಯಕವನ್ನು ಹೆಚ್ಚು ಸದೃಢವಾದ ತತ್ವವನ್ನು ಮಾಡಿದವರು ಶರಣರು. ಇದಕ್ಕೆ ಒಂದು ಅತ್ಯುತ್ತಮವಾದ ವಚನವೇ ಸಾಕ್ಷಿ. ಚಿತ್ತಶುದ್ಧದಲ್ಲಿ ಕಾಯಕ ಮಾಡುವ ಸದಾ ಭಕ್ತಂಗೆ ಎತ್ತ ನೋಡಿದರತ್ತ ಲಕ್ಷ್ಮಿ ತಾನಾಗಿದ್ದಳು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗದ ಸೇವೆಯಲ್ಲಿ. ಹೀಗೆಯೇ ಕಾಯಕವೆಂಬುದು ಬರೀ ಆರ್ಥಿಕ ಸಂಗ್ರಹದ ಹಂಚಿಕೆಯೇ ಮೂಲವಲ್ಲ, ಅದರಾಚೆಗೂ ಅದು ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಸಂಸ್ಕಾರದ ಮೂಲಕ ವ್ಯಕ್ತಿಯನ್ನು ಸಾಮಾಜಿಕ ಸ್ತರದಲ್ಲಿ ಎತ್ತರಕ್ಕೆತ್ತರಕ್ಕೆ ಕೊಂಡೊಯ್ಯುತ್ತದೆ ಎನ್ನುವುದಕ್ಕೆ ಹಲವಾರು ವಚನಗಳನ್ನು ಉದಾಹರಣೆಯಾಗಿ ಗಮನಿಸಬಹುದಾಗಿದೆ. ಕಾಯಕದಿಂದ ಗಳಿಸುವ ಸಂಪಾದನೆ ಆಸೆಯಿಂದ ದೂರವಿರಬೇಕು. ಇಂದಿಂಗೆ ನಾಳೆಗೆ ಎಂದು ಮಾಡುವ ಸಂಗ್ರಹ ಬುದ್ಧಿ ಬರಬಾರದು. ಅದರಿಂದ ಬಂದ ಸಂಪತ್ತನ್ನು ದಾಸೋಹ ಮಾಡಬೇಕು. ಪರಧನಕ್ಕೆ ಅಂಜುವ ಸತ್ಯಶುದ್ಧ ಕಾಯಕದ ಹಣ ಸತ್ಪಾತ್ರಕ್ಕೆ ಸಲ್ಲುತ್ತದೆ. ಕಾರೆಯ ಸಪ್ಪಾದರೂ ಕಾಯಕದಿಂದ ಬಂದುದು ಲಿಂಗಕ್ಕೆ ಅರ್ಪಿತವಲ್ಲದೆ ದುರಾಸೆಯಿಂದ ಬಂದುದು ಅನರ್ಪಿತ ಎನ್ನುವ ವಚನ ಲಿಂಗನಿಷ್ಠೆ ಹಾಗೂ ಕಾಯಕನಿಷ್ಠೆಯನ್ನು ಒಳಗೊಂಡು ಕಾಯಕವೆನ್ನುವುದು ಹೇಗೆ ಧಾರ್ಮಿಕ ಹಾಗೂ ಆಧ್ಯಾತ್ಮಿಕವಾಗಿ ಪರಿವರ್ತನೆಗೊಳ್ಳುತ್ತದೆ ಎನ್ನುವ ಧ್ವನಿ ಇಲ್ಲಿ ವ್ಯಕ್ತವಾಗುತ್ತದೆ. ಕಾಯಕವನ್ನು ಬದುಕಿನ ದಾರಿಯನ್ನಾಗಿ ರೂಪಿಸಿ ಕ್ರಿಯಾರೂಪಕ್ಕೆ ತಂದ ಶರಣರು ಅದನ್ನು ತತ್ಕಾಲೀನ ಸಮಾಜದ ಜೀವನದ ಮೌಲ್ಯವನ್ನಾಗಿಸುವ ಮಟ್ಟಿಗೆ ಅದನ್ನು ಅಂದಿನ ಸಮಾಜದಲ್ಲಿ ಘನೀಕರಿಸಿದರು. ಗುರುವಾದರೂ ಕಾಯಕದಿಂದಲೇ ಮುಕ್ತಿ, ಲಿಂಗವಾದರೂ ಕಾಯಕದಿಂದಲೇ ಮುಕ್ತಿ, ಶಿಲೆಯ ಕುರುಹು ಹರಿಯುವುದು, ಜಂಗಮವಾದರೂ ಕಾಯಕದಿಂದಲೇ ವೇಷಪಾಶ ಹರಿಯುವುದು ಎನ್ನುವ ನುಲಿಯ ಚಂದಯ್ಯನ ಈ ವಚನ ಕಾಯಕದಿಂದ ಯಾರೂ ಹೊರತಲ್ಲ, ಎಲ್ಲರೂ ಸಮಾನರು. ಕಾಯಕದಲ್ಲಿ ನಿರತನಾದೊಡೆ ಗುರು ದರ್ಶನವನ್ನಾದರೂ ಮರೆಯಬೇಕು, ಲಿಂಗವನ್ನಾದರೂ ಮರೆಯಬೇಕು ಎನ್ನುವ ಆದಕ್ಕಿ ಮಾರಯ್ಯನ ಈ ವಚನ ಕಾಯಕದ ಮಹತ್ವ ಮತ್ತು ಶಕ್ತಿಯನ್ನು ನಿರ್ವಚನಗೊಳಿಸುವುದಷ್ಟೇ ಅಲ್ಲ, ಇದು ಪರ್ಯಾಯವಾಗಿ ಆರ್ಥಿಕ ಸಮಾನತೆಗೆ ರಹದಾರಿಯನ್ನು ನಿರ್ಮಿಸುತ್ತದೆ. ನುಲಿಯ ಚಂದಯ್ಯ ತನ್ನ ಲಿಂಗಕ್ಕೆ ಹಗ್ಗ ಹೊಸೆಯುವ ಕೆಲಸವನ್ನು ಹೇಳಿ ಅದನ್ನು ಮಾರಿ 1000 ಹೊನ್ನ ತಂದಾಗ ಅಷ್ಟು ಹಣವನ್ನು ಸಂಪಾದಿಸಿದ್ದಕ್ಕೆ ಲಿಂಗವನ್ನೇ ಪ್ರಶ್ನಿಸಿ ಹೀಯಾಳಿಸಿ ಪ್ರಸಂಗದ ಹಿಂದಿನ ಆಶಯ ತಾನು ಮಾಡಿದ ಕಾಯಕಕ್ಕೆ ಎಷ್ಟು ಬೆಲೆ ಬರುತ್ತದೆಯೋ ಅಷ್ಟೇ ಬೆಲೆಯನ್ನು ಪಡೆಯಬೇಕು, ಹೆಚ್ಚು ಹಣ ಸಂಪಾದಿಸಿ ಅದನ್ನು ಕೂಡಿ ಆಸ್ತಿಯನ್ನಾಗಿ ಮಾರ್ಪಾಡಿಸುವ ವಿಧಾನವನ್ನು ವಿರೋಧಿಸಿ ಆಸ್ತಿಯ ಹಕ್ಕನ್ನು ನಿರಾಕರಿಸಿದ್ದರಿಂದ ವ್ಯಕ್ತಿಯ ಕಾಳಜಿಯನ್ನು ಸಮಾಜವೇ ಹೊತ್ತುಕೊಳ್ಳುವಂತಾಯಿತು. ಇದರಿಂದ ಸಮಾಜದಲ್ಲಿ ಯಾರೂ ಒಡೆಯರಲ್ಲ, ಇನ್ನಾರೂ ಗುಲಾಮರಲ್ಲ, ದುಡಿಯುವರೆಲ್ಲರೂ ಸಮಾನರು ಎನ್ನುವ ಸಮಾಜವಾದಿ ಸಿದ್ಧಾಂತವನ್ನು ಅಕ್ಷರಶಃ ಅನುಷ್ಠಾನಗೊಳಿಸಿ ಇಡೀ ಸಮಾಜದ ಸ್ವಾಸ್ಥ್ಯವನ್ನೇ ಸುಧಾರಿಸಿ ಆರ್ಥಿಕ ವಿಕೇಂದ್ರೀಕರಣದ ಸಮಾಜವನ್ನು ರೂಪಿಸಿದ ಶರಣರ ಈ ಮಾರ್ಗ ವಿಶ್ವದಲ್ಲೇ ವಿನೂತನ ಪ್ರಥಮ ಪ್ರಯೋಗವಾಗಿದೆ. ಹೀಗೆ ಶರಣರು ವರ್ಗರಹಿತ ಆರ್ಥಿಕ ಸಮಾನತೆಯ ಸಮಾಜ ನಿರ್ಮಾಣಕ್ಕಾಗಿ ಈ ಬಗೆಯ ಕಾಯಕ ಕಲ್ಪನೆಯು ರಾಜಕೀಯ ಅಧಿಕಾರವನ್ನು ವಿಕೇಂದ್ರಣಗೊಳಿಸುವುದಲ್ಲದೆ ನಿರುದ್ಯೋಗಿಗಳನ್ನು ಹಾಗೂ ಅಲ್ಪ ಉದ್ಯೋಗಿ ಕೆಲಸಗಾರರನ್ನು ಒಟ್ಟುಗೂಡಿಸುವ ಒಂದು ಆರ್ಥಿಕ ಯೋಜನೆಯೇ ಕಾಯಕ. ಕಾರಣವೇನೆಂದರೆ ಅವರು ತಿಳಿದ ಹಾಗೆ ಸಕಲ ಜೀವಿ ಸಮೂಹವೇ ಅವರಿಗೆ ಒಂದು ಬಂಡವಾಳವಾಗಿತ್ತು. ಅವರಿಗೆ ಪ್ರತಿಯೊಂದು ಚಟುವಟಿಕೆಗಳು ಸಾಮಾನ್ಯ ಮನುಷ್ಯನ ಹಾಗೂ ಸಾಮಾನ್ಯ ಜನಾಂಗದ ಒಳಿತಿನೊಂದಿಗೆ ಆರಂಭವಾಗಬೇಕೆಂಬುದೇ ಆಗಿತ್ತು. ಹೀಗಾದಾಗ ಮಾತ್ರ ಎಲ್ಲ ದೃಷ್ಟಿಯಿಂದಲೂ ಸಮ ಸಮಾಜ ಸಾಧ್ಯವಾಗುತ್ತದೆ. ಇಂದು ನಾವು ಈ ಕಾಯಕ ಸಿದ್ಧಾಂತವನ್ನು ಅಳವಡಿಸಿಕೊಂಡರೆ ಅದು ಈಗಿರುವ ಸಾಮಾಜಿಕ ರಚನೆಯನ್ನು ಕ್ರಾಂತಿಯತ್ತ, ಬದಲಾವಣೆಯತ್ತ ಮುನ್ನಡೆಸಬಲ್ಲದು ಮತ್ತು ಮೌಲ್ಯಗಳಲ್ಲಿ ಸಂಪೂರ್ಣ ಬದಲಾವಣೆಯನ್ನು ತರಬಲ್ಲದು. ಕೊನೆಯದಾಗಿ, ಇಂದು ವಿಶ್ವದಲ್ಲೇ ಭಾರತವು ಅತ್ಯಂತ ಬಲಿಷ್ಠವಾಗುವುದತ್ತ ಮುನ್ನಡೆಯುತ್ತದೆ ಎಂಬ ಘೋಷಣೆಗಳ ಮಧ್ಯದಲ್ಲೂ ಒಂದು ಸತ್ಯವನ್ನು ನಾವು ಮರೆಯುವಂತಿಲ್ಲ. ಹಲವಾರು ಕ್ಷೇತ್ರಗಳಲ್ಲಿ ಭಾರತವು ಇನ್ನೂ ಅಸಮಾನತೆ ಹೊಂದಿದೆ. ಅದರಲ್ಲೂ ಮುಖ್ಯವಾಗಿ ನಮ್ಮಲ್ಲಿನ ಬಡತನ ಹಾಗೂ ಆರ್ಥಿಕ ಅಸಮಾನತೆಗಳನ್ನು ಹೋಗಲಾಡಿಸಬೇಕಾದಲ್ಲಿ ನಾವು ಶರಣರ ಕಾಯಕ ಸಿದ್ಧಾಂತವನ್ನು ಯಥಾವತ್ತಾಗಿ ಅನುಷ್ಠಾನಗೊಳಿಸಬೇಕು.
ಇದುವರೆಗೆ ವಚನೋದಯ ಕಾರ್ಯಕ್ರಮದಲ್ಲಿ ಶರಣರ ಕಾಯಕ ಸಿದ್ಧಾಂತದ ಸಾಮಾಜಿಕ ಆಧ್ಯಾತ್ಮಿಕ ಅರ್ಥ ಸಮಾನತೆ ಈ ಕುರಿತು ಮಾತನಾಡಿದವರು ಪ್ರೊಫೆಸರ್ ಸಿ.ವಿ. ಪಾಟೀಲ್, ನಿವೃತ್ತ ಪ್ರಾಧ್ಯಾಪಕರು, ಹರಿಹರ. ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ. ವಚನದಲ್ಲಿ
ಇದುವರೆಗೆ ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್.ಎಂ. ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.